ಹೋರಾಟ ಮಾಡ್ತಾ ಇದ್ದೀರಿ ಅಂದ್ರೆ ಇದು Mysore ಗೆ ಶನಿವಾರ ಈ ಪಾದಯಾತ್ರೆ ರೀಚ್ ಆಗ್ತೈತೆ.
ಎರಡೂ ಪಕ್ಷದ ಶಾಸಕರೇ, ವಿಧಾನ ಪರಿಷತ್ ಸದಸ್ಯರೇ, ಇಲ್ಲಿ ನೆರೆದಿರ್ತಕ್ಕಂಥ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಕುಮಾರಸ್ವಾಮಿ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ.
ಬಿಜೆಪಿ ಜೆಡಿಎಸ್ ಯಾಕೆ ಹೋರಾಟ ಮಾಡ್ತಾ ಇದೆ ಅಂದ್ರೆ ಪ್ರತಿಯೊಂದು ಹಂತದಲ್ಲೂ ಕೂಡ ಸಿದ್ದರಾಮಯ್ಯನವರ ಪಾತ್ರ ಇದೆ ಇದರಲ್ಲಿ. ಲೂಟಿ ಅವ್ರು ಹೇಳಿದ್ದಾರೆ ನೋಡಿ. ಇನ್ನೊಂದು ಬಹಳ ಪ್ರಮುಖ, ಏಯ್ ಅವ್ರು ಯಾರೋ ಪ್ರೆಸ್ ಅವ್ರು ಕೇಳಿದ್ರು, ಏಯ್ ಗೊತ್ತಾನೆ ನಿನ್ಗೆ ಅದ್ರ ಬೆಲೆ ಎಷ್ಟು ಅಂತ. ಸರ್ ಗೊತ್ತಿಲ್ಲ ಅಂದ. ಅರವತ್ತೆರಡು ಕೋಟಿ ಕೊಡಬೇಕು ಸರ್ಕಾರ. ಯಾಕಪ್ಪ ಸರ್ಕಾರ? ಸಿದ್ದರಾಮಯ್ಯ ಸರ್ಕಾರ, ಹಿಂದೆ ಸರ್ಕಾರ. ಅರವತ್ತೆರಡು ಕೋಟಿ ಬೆಲೆ ಕೊಡಬೇಕು ನನಗೆ ಅಂತ ಹೇಳಿದ್ರು. ನಾನ್ ಕೇಳ್ತೀನಪ್ಪ, ಆಯ್ತು ಅರವತ್ತೆರಡು ಕೋಟಿ ಕೊಡೋಣ, ಜಮೀನ್ ಎಷ್ಟು ತಗೊಂಡೆನಾ? ಜಮೀನ್ ಎಷ್ಟು ತಗೊಂಡೆ? ಐದು ಲಕ್ಷಕ್ಕೆ. ಮೂರ್ ಎಕರೆ ಹದಿನಾರು ಗುಂಟೆ ಜಮೀನು ಐದು ಲಕ್ಷಕ್ಕೆ. ನೀನ್ ಕೇಳ್ತಾ ಇರೋದೆಷ್ಟು? ಅರವತ್ತೆರಡು ಕೋಟಿ. ಅರವತ್ತೆರಡು ಕೋಟಿ ಕೇಳ್ತಾವ್ರೆ. ಏನೋ ಬಿಡಪ್ಪ, ಒಂದ್ ಹದಿನೈದು ವರ್ಷಕ್ಕೆ ಡಬಲ್ ಆಯ್ತು. ಐದು ಇದ್ದಿದ್ದು ಹತ್ತು ಲಕ್ಷ ಆಯ್ತು, ಹತ್ತು ಲಕ್ಷ ಇದ್ದಿದ್ದು ಇಪ್ಪತ್ತು ಲಕ್ಷ ಆಯ್ತು, ಇಪ್ಪತ್ತಿದ್ದದ್ದು ನಲವತ್ತು, ನಲವತ್ತಿದ್ದದ್ದು ಎಂಬತ್ತು. ಒಂದ್ ಕೋಟಿ ಇಟ್ಕೊಂಡ್ರಿ, ಒಂದ್ ಕೋಟಿ ಇಟ್ಕೊಂಡ್ರಿ. ನೀನ್ ಕೇಳ್ತಾ ಇರೋದು ಅರವತ್ತೆರಡು ಕೋಟಿ. ನೀನೇ ಮುಖ್ಯಮಂತ್ರಿ. ಇದು ಲೂಟಿ ಅಂತೀರಾ, ಭ್ರಷ್ಟಾಚಾರದ ಕೂಪ ಅಂತೀರಾ, ನೀವು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಬಹಳ ಮುಖ್ಯವಾಗಿ ಈ ಪಾದಯಾತ್ರೆನ ನಾವು ಮಾಡ್ತಾ ಇರುವಂತದ್ದು, ಅವರು ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಏ ಯಾರು ಬಂದ್ರು ಅಳ್ಳಾಡ್ಸಕ್ಕಾಗಲ್ಲ. ನಿನ್ನೆ ಇಲ್ಲಿ ಹೇಳೋಗಿದ್ದಾರೆ ಮಂಡ್ಯದಲ್ಲಿ, ಯಾರು ಬಂದ್ರು ಅಳ್ಳಾಡ್ಸಕ್ಕಾಗಲ್ಲ, ನಾವು ಗಟ್ಟಿ ಅಂತ. ನಾನು ಸಿದ್ದ ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ಸ್ವಾಮಿ ಅಳ್ಳಾಡ್ಸೋರೆಲ್ಲ ನಿನ್ ಪಕ್ಕದಾಗೆ ಕೂತವ್ರೆ, ಬಗಲು ಮುಳ್ಳು ಇದ್ದಂಗೆ ನಿನ್ಗೆ ಬೆನ್ನಲ್ಲೇ ಚೂರಿ ಹಾಕೋರು. ನೋಡಿ, ಸಿದ್ದರಾಮಯ್ಯ ಎಲ್ಲೇನ ಬಂದವ್ರ? ಇಲ್ಲ. ಡಿ ಕೆ ಶಿವಕುಮಾರ್ ನಾವು ಬರ್ತೀರಿ ಅಂತ ಹೇಳಿದ್ದಾರೆ. ನೀವು ಹೋಗ್ತಾ ಇರಿ, ನಾವು ರೋಡ್ ಕ್ಲಿಯರ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಪೊಲೀಸರು ಯಾರು ತೊಂದರೆ ಕೊಡಲ್ಲ, ಬೇಗ ಸಿದ್ದರಾಮಯ್ಯ ಇಳಿಸ್ಬಿಡಿ.